ಅವಳು ಅಂದು ತನ್ನ ಕೊರಳಲ್ಲಿದ್ದ ಸರ ನೋಡಿ, ತನ್ನ ಕಣ್ಣು ನೋಡಿ ಆ ದಿನವನ್ನು ನೆನಪಿಟ್ಟಿದ್ದಾಳೆಂದು. ಏನಿಲ್ಲ ಶ್ರೀ, ಈ ಸರ ಹಾಕೋತೀರಾ? ನಾನು ನೋಡಬೇಕು ಕೇಳಿದಳು ಆಸೆಪಟ್ಟು. ಈ ಸರನ? ಈಗ ಬೇಡ ಜಾನಕಿ, ನಾನು ಸಿಟಿ ಕಡೆ ಹೋಗ್ತಿದ್ದೀನಿ, ನನಗೆ ಕೆಲಸ ಇದೆ ಎಂದವನಿಗೆ ಗೊತ್ತು ಆ ಸರ ತಾನು ಹಾಕಲಾರದೆ ಇರದಕ್ಕೆ ಕಾರಣವೊಂದಿದೆ ಎಂದು. ಆದರೆ ಅದು ಜಾನಕಿಗೆ ಗೊತ್ತಿರಲಾರದ್ದು. ಶ್ರೀ ಪ್ಲೀಸ್ ಹಾಕ್ಕೊಳ್ಳಿ, ನಾನು ನೋಡಬೇಕು. ನೀವು ಹಾಕ್ಕೊಂಡ ಮೇಲೆ ನಿಮಗೊಂದು ಸೀಕ್ರೆಟ್ ಹೇಳಬೇಕು ನಾನು, ಪ್ಲೀಸ್. ಕಣ್ಣು ಸಣ್ಣದು ಮಾಡಿ ಕೇಳಿದವಳ ಮನದಲ್ಲಿ ನಡೆದ ಘಟನೆಯನ್ನು ನೆನಪಿಸುವ ಹಂಬಲ. ಅವಳ ಮುದ್ದು ಮುಖಕ್ಕೆ ಈತ ಕರಗಲಾರದೆ ಇರಲಾರ. ಅವಳ ಕೈಯಿಂದ ಸರ ತೆಗೆದುಕೊಂಡು ಹಾಕಿಕೊಂಡ ತನ್ನ ಕೊರಳಲ್ಲಿ. ಅವನನ್ನೇ ನೋಡುತ್ತಿದ್ದಳು ಜಾನಕಿ. ಶ್ರೀ, ನಿಮಗೆ ನೆನಪಿದೆಯಾ? ಅವಳು ಮುಂದೆ ಮಾತನಾಡುವಷ್ಟರಲ್ಲೇ ರಿಂಗಾಯಿತು ಶ್ರೀರಾಮನ ಫೋನ್. ಒಂದು ನಿಮಿಷ ಎಂದು.